ಆ ನಮಸ್ಕಾರ ಕೆಚ್ಚದ ಕನ್ನಡಿಗರೇ, ನಾನು ಸಂತೋಷ್ ಹೂಗಾರ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಾಗಲಕೋಟೆ ಜಿಲ್ಲಾ ಉಪಾಧ್ಯಕ್ಷ. ಇವತ್ತು ನಾವು ಹಲವಾರು ಬಾರಿ ಇವರಿಗೆ ಮನವಿಯನ್ನು ಮಾಡ್ಕೊಂಡ್ರು ಕೂಡ ಕರ್ನಾಟಕ ಸರ್ಕಾರ ಗಾಡಿ ಅದು ನೋಡ್ಬೋದು, K twenty nine M seven eight nine five ಅಂತ ಗಾಡಿ ಇದೆ. ಅದು ಕೂಡ ಡಿ ಮಾರ್ಟ್ಗೆ ಇಲ್ಲಿ ಬಂದಿದ್ದಾರೆ ಇವರು. ಇವರೇ ಅಧಿಕಾರಿಗಳಂತೆ. ಸರ್, ತಮ್ಮ ಹೆಸರು?
ಅಧಿಕಾರಿಗಳಲ್ಲ ಸರ್, ನಾವು ಅಸಿಸ್ಟೆಂಟ್ ಇದ್ದೀವಿ ಸರ್ ಆಫೀಸಿಗೆ.
ತಾವೇನು ಸರ್? ಅಸಿಸ್ಟೆಂಟ್ ಆಫೀಸರ್ ನಿಮ್ಗೆ ಕೊಡ್ತಾರೆ ಇದನ್ನ ಗಾಡಿ?
ಡಿಸ್ ಅಂದ್ರೆ ಸರ್, ನಮ್ಮ ಸಾಹೇಬ್ರಿಗೆ ಹೇಳಿದೀವಿ ಸರ್.
ಹಾಂ.
ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರು ಕ್ಯಾಲೆಂಡರ್ ಮಾಡತ್ತೀವಿ ಸರ್. ಅದ ರೆಫರೆನ್ಸ್ ಬಂದು ಇವರು ನಾವು ನಾವು ಆ್ಯಕ್ಚುಲಿ ಬಾಲ್ಕೋಟೆ ಹೋಗ್ತಿದ್ವಿ ರೀ.
ಕ್ಯಾಲೆಂಡರ್, ಹಾಂ, ಓಕೆ, ಹ್ಞೂ ರೀ.
ಇಲ್ಲಿ ಇಲ್ಲಿ ಅದಾವ ಅಂತಂದ್ರು, ಇಲ್ಲಿ ಒಂದೇ ಸಿಕ್ತು ಸರ್.
ಹ್ಞೂ ಹ್ಞೂ
ಈಗ ನಾವು ಈಗ ಬಾಲ್ಕೋಟೆಗೆ ಹೋಗಿ ತೊಗೊಂಬಂದು ಅಲ್ಲಿ ಹೋಗ್ತಾ ಇತ್ತು ಸರ್ ಅಷ್ಟೇ. ಟೂ ವೀಲರ್ ನಮ್ಮ ಆಫೀಸಿಗೆ ಈ ಮೊದಲು ಇತ್ತು ಸರ್.
ಆಯ್ತು. ಹ್ಞೂ ಹ್ಞೂ ತಮ್ಮ ಹೆಸರು ಸರ್?
ಈ ಟೂ ವೀಲರ್ ಗಾಡಿ ಇಲ್ಲ ಸರ್. ಮಹಾಂತೇಶ್ ಅಂತ ಹೇಳಿ ಸರ್.
ಮಾಂತೇಶ್ ಅದ. ತಮ್ಮ I D card ಇಲ್ಲ ಸರ್?
I D card ಇಲ್ಲ ಸರ್ ನಮ್ದು.
I D card ಹೆಂಗೆ ಕೊಡಂಗಿಲ್ಲ ಸರ್? I D card ಇಲ್ಲ ಅಂದ್ರೆ ನೀವು ಕಾ ಸರ್ಕಾರಿ ಅಧಿಕಾರಿಗಳು ಇಲ್ಲ ಸರ್ಕಾರಿ ನೌಕರಸ್ಥರು?
ಅಂದ್ರೆ ಸರ ನಮ್ಮದು ಇಲ್ಲ, ಯೂನಿವರ್ಸಿಟಿ ಎಂಪ್ಲಾಯ್ ಬಿಡಿ ಸರ್ ನಾವು.
ಹಾಂ, ಎಂಪ್ಲಾಯ್ ಇದ್ರೆ I D card ಎಲ್ಲೈತ್ರಿ?
ಅಲ್ಲ, I D card ಏನು ಹಾಕೊಂಡಿಲ್ಲ ಸರ್ ನಾವು.
ಹಾಕಂಗಿಲ್ಲ ಯಾಕೆ ಸರ್? ಆದೇಶ ಐತ್ರಿ ಸರ್?
ಅಲ್ಲ, ಆದೇಶ ಐತ್ ಬಿಡಿ ಸರ್, ಹಾಕ
ಮತ್ತು ಹಾಕಂಗಿಲ್ಲ ಅಂತ ಇದೇನು ಬಂದು ಉತ್ತರ ಕೊಡತ್ತಿಲ್ಲ ಸರ್?
ಇಲ್ಲ, ಹಾಕಂಗಿಲ್ಲ, ಹಾಕಂಗಿಲ್ಲ ಅಲ್ಲ ಸರ.
ನೀವು ಅಂದ್ರೆ ಇದಾಗ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಹಾಕಂಗಿಲ್ಲ, ಹಾಕ್ತೀವಿ ರೀ.
ಹಾಂ, ಮತ್ತೆ ಯಾಕೆ ಹಾಕಿಲ್ಲ ಸರ್?
ತಂದಿಲ್ಲ ಸರ್, ಅದು ತಂದಿಲ್ಲ ಸರ್ ನಾವು.
ಆನ್ ಡ್ಯೂಟಿ ಮ್ಯಾಗ ಹಾಕೋಬೇಕು ಅನ್ನೋದು ರೂಲ್ಸ್ ಐತ್ರಿ, ನಾವು ಮಾಡಿದ್ದಲ್ಲ ಅದು.
ಅಲ್ಲ ಅಲ್ಲ, ಆಯ್ತು ಆಯ್ತು.
ಆನ್ ಡ್ಯೂಟಿ ಮ್ಯಾಗ ಹಾಕೋಬೇಕು ಅನ್ನೋದು ಐತ್ರಿ. ಯಾಕೆ ಈ ಥರ ನೀವು ಸರ್ಕಾರಿ ನಮ್ಮ ತೆರಿಗೆ ಹೊಂದಿರುವಂಥ ಗಾಡಿಯನ್ನು ಇಂಥಲ್ಲಿ ತೊಗೊಂಡು ಬರ್ತೀರಿ ನೀವು? ಅವ್ರ ಕೇಳಿದ್ರೆ ಲಾಗ್ ಬುಕ್ ಇಲ್ಲ ಅಂತ ಹೇಳ್ತಾರೆ ರೀ. ಲಾಗ್ ಬುಕ್ ಎಲ್ಲಿ ಇರ್ಬೇಕು ಸರ್ ಅದು?
ಅಲ್ಲ, ಇರ್ಬೇಕು, ಅವ್ರ ಗಾಡಿಯವ್ರು ಅಲ್ಲಿ ತಂದಿರ್ತಾರೆ ಸರ್ ಅವ್ರು ಅಲ್ಲಿ.
ಅವ್ರು ಎಲ್ಲಿರ್ಬೇಕು? ಲಾಗ್ ಬುಕ್ ಎಲ್ಲಿ ಇರ್ಬೇಕು ರೀ?
ಅಲ್ಲ, ಲಾಭಕ್ಕೆ ತಂದಿರ್ತಾರೆ.
ಇಲ್ಲ ಕೇಳ್ರಿ ಅವ್ರಿಗೆಲ್ಲ ಆಫೀಸ್ನಾಗ ಇರ್ತೈತಿ, ಸಾಹೇಬ್ರು ಚೆಕ್ ಮಾಡ್ತಾರು. ಇಲ್ಲಿ ಬಂದಿದ್ದು ನಿಮ್ಮ ಮೇಲಧಿಕಾರಿಗೆ ಗೊತ್ತೈತ್ರಿ?
ಇಲ್ಲ, ಗೊತ್ತೈತೆ ಸರ್ ನಮ್ಮ.
ಫೋನ್ ಮಾಡ್ರಿ ಅವ್ರಿಗೆ, ಮೇಲಧಿಕಾರಿಗೆ ಗೊತ್ತೈತಿ ಅಂದ್ರೆ ಲಾಗ್ ಬುಕ್ ಒಳಗೆ ಮೆನ್ಷನ್ ಮಾಡ್ಯಾರ್ರಿ.
ಅಲ್ಲ, ಈ ಕುರುವಳ ಸರ್ ಅವ್ರ ಗಾಡಿ ಕಳ್ಸ್ತಾರೆ ಸರ್, ನಾವು ಅವ್ರಿಗೆ ಹೇಳಿರ್ತೀವಿ ಸರ್.
ಈಗ ಹೋಗಿಂದ ಮಾಡ್ತೀವಿ ಸರ.
ಅಲ್ರಿ ಸರ್ ನಿಮಗೆ.
ಹಂಗಿರೋಲ್ಲ ಸರ್, ಈಗ ನಾವು ಬಾಗಲಕೋಟೆಗೆ ಅಂತ ಬರ್ಕೊಂಡ್ ಬಂದೀವಿ ರೀ.
ಹಾಂ ಹೇಳ್ರಿ.
ಇಲ್ಲಿ ಬಾಗಲಕೋಟೆ ಒಳಗೆ ಸರ್ ಮಂಜುನಾಥ್ ವೆಂಕಟೇಶ್ ಅಂತ.
ಈಗ ತಮ್ಮ ಹೆಸರು ತಮ್ಮ ಹೆಸರು ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು? ಮಂಜುನಾಥ್ ಚಂಕಚ್ ಅವರ. ನೀವು ಹೋಗಿ, ನೀವು ಡ್ರೈವರ್ ಆಗಿದ್ದೀರ, ನೀವು ಹೋಗಿ ಮೊದಲ ತೆಳಗಿಲ್ಲ ಸರ. ನೀವೇನು ಹೋಗ್ತಿರ್ತಿಲ್ಲ ಲಾಗ್ ಬುಕ್ ಒಳಗೆ ಇಲ್ಲಿ ಬರುವಂಥ ನಿಮ್ಗೆ ಯಾರು ಬಂದಿರ್ತಾರಲ್ಲ ಇವರು ಕೂಡ ಏನು ಮಾಡ್ತಾರೆ?
ಹಾಂ.
ನೀವು ನಿಮ್ಮ ಡಿಸಿಗ್ನೇಷನ್ ಏನು ಸರ್?
ಸರ್, ನಾವು ಎ ಸಿ ಸಿ ಅದೇವಿ ಸರ್.
ಹಾಂ ಹಾಂ ಹ್ಞೂ ಅಲ್ಲ, ನೀವು ನೀವು ಗಾಡಿ ಯೂಸ್ ಮಾಡ್ಬೋದು ರೀ?
ಸಹಿ ನಮ್ಮ ಸರ್ ಮಾಡ್ತಾ ಮಾಡಿಸ್ಕೊತಾರೆ. ಒಬ್ಬ ತಂದಿರ್ತಾರೆ ರೀ, ಇವ್ರು ಏನೋ ತಂದು ಗೊತ್ತಿಲ್ಲ, ತಂದಿರ್ತಾರ ಅವರು. ಯಾ ಸರ್?
ಈ ಗಾಡಿ ಯೂಸ್ ಮಾಡ್ಬೋದು ನೀವು?
ನಮ್ಮ ಸಾಹೇಬರು ಕಳಿಸ್ತಾರೆ ಸರ್ ಒಮ್ಮೊಮ್ಮೆ. ನಮ್ಮ ಸಾಹೇಬರ ಬರ್ತಾರೆ ಒಮ್ಮೆಲೆ.
ಹಾಂ ಹ್ಞೂ
ಅವ್ರು ಬೇರೆ ಕಳ್ಸಿತ್ತಂದ್ರೆ ನೀವು ತೊಗೊಂಬರ್ರಪ್ಪ ಅಂತ ಹೇಳಿ ಸರ್, ಬಂದಿರ್ತೀವಿ ಸರ್.
ಹಾಂ, ನಿಮ್ಮ ಸಾಹೇಬ್ರು ಹೇಳ್ಯಾರ ನಿಮಗೆ?
ಹಾಂ ಸರ್.
ಹೇಳಿದ್ದೇನ ನಿಮ್ಗೇನ ಇದನ್ನು ಕೊಟ್ಟಾರಿ?
ಏನು ಸರ್?
ಫೋರೇ ಫೋನ್ದಾಗ ಹೇಳ್ಯಾರು?
ಇಲ್ಲ, ಫೋನ್ದಾಗ ಹೇಳ್ಯಾರ ಸರ್. ಮುಂಜಾನೆ ಇದ್ದಿದ್ರೆ ಗಾಡಿ ಹಿಡಿತಾರೆ ಇವ್ರಿಗೆ, ಎಷ್ಟು ಟಾಪ್ಸ್ ಬ್ರಾಂಚ್ ಗಾಡಿ ಇರುತ್ತೆ ಸರ್.
ಹಾಂ
ಇಲ್ಲ ಕ್ಯಾಲೆಂಡರ್ ಐತೆ ಹಂಗಾರೆ ಗಾಡಿ ಟೂ ವೀಲರ್ ನಮ್ಗೆ ಇದಿಲ್ಲ ಸರ್, ಫಸ್ಟ್ ಇತ್ತು.
ಹಾಂ
ಹಂಗಾರ ಕ್ಯಾಲೆಂಡರ್ ತರ್ಬೇಕಂತಂದ್ರೆ ಗಾಡಿ ಹೇಳಂತಂದ್ರೆ ಸರ್, ಈಗ ಹೇಳಿ ಮಧ್ಯಾಹ್ನ ಕಳ್ಸ್ನಂದ್ರು ಅವ್ರು ಗಾಡಿ ತೊಗೊಂಬಂದಿನಿ ಸರ್.
ಅಲ್ಲ, ಮಧ್ಯಾಹ್ನ ಮ್ಯಾಗ ಕಳ್ಸ್ರ ಅಂದಾಗ ಅವ್ರು ಏನಾರ ಇದನ್ನ ಮಾಡಿದೈತ್ರಿ ನಿಮ್ಮ ಕಡೆ ಏನಾರ ಆದೇಶ? ಇಲ್ಲಪ್ಪ, ಹಿಂಗೆ ಹೋಗಿ ಡಿಮಾರ್ಟ್ಗೆ ಹೋಗ್ರಿ, ಡಿಮಾರ್ಟ್ಗೆ ಹೋಗಿ ನಮ್ಮ ಕ್ಯಾಲೆಂಡರ್ ತೊಗೊಂಡು ಬರ್ರಿ,
ಸರ್, ನಮಗೆ ಇದು ಗೊತ್ತಿಲ್ಲ, ಡಿಮಾರ್ಟ್ ಇಲ್ಲ, ಒಟ್ಟು ತೊಗೊಂಬಂದಾರ ಸರ್.
ಅದೇ ಡಿಮಾರ್ಟ್ಗೆ ಹೋಗಿ ಕ್ಯಾಲೆಂಡರ್ ತೊಗೊಂಡು ಬರ್ರಿ.
ಒಟ್ಟು ಇಲ್ಲಿ ಅದಾರ ಅಂತಂದ್ರೆ ನಮ್ಮ ಕ್ಯಾಲೆಂಡರ್ ಸಿಕ್ತು ಸರ್.
ಅಲ್ಲಿ ಇಲ್ಲಿ ಸಂಬಂಧ ನಮ್ಮ ಸರ್ಕಾರಿ ಗಾಡಿ, ನಮ್ಮ ತೆರಿಗೆ ಹಣದಾಗಿರುವಂಥ ಗಾಡಿಯನ್ನು ನಾವು ಪೆಟ್ರೋಲ್ ಹಾಕಿ ನಿಮಗೆ ಗಾಡಿ ಕೊಟ್ಟು ನೀವು ಆರಾಮಾಗಿ ಬಂದು ಡಿ ಮಾಡಿದಾಗ ಕ್ಯಾಲೆಂಡರ್ ತೊಗೊಂಡು ಹೋಗತ್ತೆ ನಿಮ್ಮ ಅಧಿಕಾರಿಗಳು ಹೇಳ್ಯಾರ್ರಿ.
ಸರ್, ಅಮರ ಆಫೀಸ್ ಕೆಲ್ಸದ ಸರ್ ಇದು. ಆಫೀಸ್ ನಾ ಹಾಂ
ಆಫೀಸ್ ಕೆಲ್ಸಕ್ಕೆ ಮ್ಯಾಗ ಬಂದಾರ ಅಂದ್ಮ್ಯಾಗ I D card ಎಲ್ಲೈತ್ರಿ?
ಸರ್ ಹಾಕೊಂಡಿಲ್ಲ ಸರ್ ಅದು.
ಎದಕ್ಕೆ ಹಾಕೊಂಡಿಲ್ರಿ? ಆಫೀಸ್ ಕೆಲ್ಸದ ಮ್ಯಾಗ ಬಂದಿಲ್ಲ ನೀವು, ನಿಮ್ಮ ವೈಯಕ್ತಿಕ ಬಂದಿರತ್ತ ನಾ ಹೇಳ್ತೀನಿ.
ಇಲ್ಲ ಸರ್, ಬಂದಿಲ್ಲ ವೈಯಕ್ತಿಕ.
ಅಲ್ಲ, ನಿಮ್ಮ ವೈಯಕ್ತಿಕ ನಾವು ನಾ ಹೇಳ್ತೀನಿ ರೀ, ಆಫೀಸ್ ಕೆಲಸದ ಮ್ಯಾಗ ಬಂದಿರಲ್ಲ, ನೀವು I D ಹಾಕ್ತಿದ್ರಿ, ನೀವು ಹಾಕಿಲ್ಲ, ನಿಮ್ಮ ವೈಯಕ್ತಿಕವಾಗಿ ಬಂದಾರ.
ಇಲ್ಲ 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 ಸರ್, ವೈಯಕ್ತಿಕ ಇಲ್ಲ ಇಲ್ಲ
ಈಗ ಅವ್ರು ಲಾಗ್ ಬುಕ್ ಇಲ್ಲ ಅಂತಾರ್ರಿ. ಇದು ಯಾರು ಯಾರು ಯಾವ್ದನ್ನ ಮಾಡ್ತೀರಿ? ನಾವು ಹಲವಾರು ಬಾರಿ ಬಾಗಲಕೋಟೆಗೆ ಇದನ್ನ ಹೇಳಾಗ್ತದೆ, ಸರ್ಕಾರಿ ಅಧಿಕಾರಿಗಳಿಗೆ ನಾವು ಒಂದ ಕೈ ಮುಗಿದು ಕೇಳ್ತೇವೆ, ನಮ್ಮ ತೆರಿಗೆ ಹಣದಾಗಿರುವಂಥ ಗಾಡಿಯನ್ನ ದಯವಿಟ್ಟು ಇಂಥದ್ದು ಇದನ್ನ ತರಕ್ ಹೋಗ್ಬೇಡ್ರಿ, ತಮ್ಮ ಸ್ವಂತಕ್ಕೆ ಯೂಸ್ ಮಾಡಕ್ ಹೋಗ್ಬೇಡ್ರಿ ಅಂತ.
ಇಲ್ಲ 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 ಇಲ್ಲ
ಈಗ ನಾವು ಒನ್ ಒನ್ ಟೂ ಫೋನ್ ಮಾಡ್ತೀನಿ, ಗಾಡಿ ಒಳಗೆ ಇದನ್ನ ಮಾಡಿಸ್ತೀನಿ. ಅದು ಲಾಗ್ ಬುಕ್ ತೊಗೊಂಡ್ ಬರ್ರಿ, ಅದು ನಿಮ್ಮ ಪರ್ಮಿಷನ್ ಇಲ್ಲ ನಿಮ್ಮ ಸಾಹೇಬ್ರದಾರ ಅಂದ್ರೆ ಅವ್ರು ಇದನ್ನ ಮಾಡಿ. ಸರ್ಕಾರಿ ಗಾಡಿ ದುರುಪಯೋಗ ಪಡ್ಕೊಂಡಾರಿ. ನಾನು ಈಗ ಫೋನ್ ಮಾಡ್ತೀನಿ, ಅದು ಒಳಗೆ ಅದನ್ನೇನು ಹಾಕ್ತಾರೋ, ಸರ್ಕಾರಿ ಗಾಡಿ ದುರುಪಯೋಗ ಮಾಡ್ಕೋತಾರೆ, ಮಾಡ್ಕೋಬಾರ್ದು ನೀವು, ಆದರೂ ಕೂಡ ಮಾಡ್ಕೋತಾರೆ.
ಇಲ್ಲ ಪಡ್ಕೊಂಡಿಲ್ಲ.
ನಾವು ರಗಡ್ ಸಲ ಹೇಳಿದ್ವು. ಈಗ ಅವ್ದು ಏನೈತಿ, ಅವ್ರು ಒನ್ ಒನ್ ಟೂದವ್ರಿಗೆ ಈಗ ನಮ್ಮ ಇವ್ರು ಬರ್ತಾರೋ, ಬಂದ ತಕ್ಷಣ ಒನ್ ಒನ್ ಟೂದವ್ರು ಫೋನ್ ಮಾಡ್ತೀವಿ. ಅವ್ರು ನೀವು ಅಲ್ಲಿ ಏನು ಡಾಕ್ಯುಮೆಂಟ್ಸ್ ಐತಿ, ಏನು ಕೊಡಬೇಕು, ಲಾಗ್ ಬುಕ್ ಏನೈತಿ, ನಿಮ್ಮ ಸರ್ ಪರ್ಮಿಷನ್ ಕೊಟ್ಟಾರೋ ಇಲ್ಲೋ ಏನು ಅನ್ನೋದು ಅಲ್ಲಿ ಹೇಳ್ರಿ. ಸರ್ಕಾರಿ ಗಾಡಿ ದುರುಪಯೋಗ ಮಾಡಬಾರ್ರಿ ನೀವು ಯಾವತ್ತು. ನಾವು ಪ್ರತಿ ಸಲನೂ KRS ಪಕ್ಷ ಸೈನಿಕರು ನಾವು ಪ್ರತಿ ಸಲ ಕೇಳೇ ಕೇಳ್ತೀವಿ, ಪ್ರತಿ ಸಲ ಮಾಡ್ತೀವಿ ನಾವು. ಆದರೂ ಕೂಡ ಇದು ಇದ್ದಿದ್ದ. ಈಗ ನೋಡಿ ಬಂಧುಗಳೇ, ನಾವು ಈ ಗಾಡಿಯನ್ನು ಇವಾಗ ನೀವು ನೋಡ್ಬೋದು, K twenty nine M seven eight nine five. ಅವರು ಅಧಿಕಾರಿ ಅಲ್ಲ ಅಂತೆ, ಅಧಿಕಾರಿ ಮತ್ತು ಕೆಲಸದ ಮೇಲೆ ಬಂದಿದ್ದಾರಂತೆ. ಕೆಲಸದ ಮೇಲೆ ಬಂದರು I D card ಹಾಕಿಲ್ಲ, ಮತ್ತು ಅಧಿಕಾರಿಗಳು ಇದು ಮಾಡ್ತಾರೆ. ನಮ್ಮ ಒಂದು ಏನು ಬೇಡಿಕೆ ಅಂದರೆ, ನಮ್ಮ ತೆರಿಗೆ ದಳದಲ್ಲಿರುವಂಥ ವಾಹನ ಈ ಥರ ದುರುಪಯೋಗ ಆಗಬಾರ್ದು ಅನ್ನೋ ಉದ್ದೇಶ ಅವ್ರು ಹೇಳ್ತಾ ಇದ್ದಾರೆ. ಅವರ ಅಧಿಕಾರಿಗಳು ಯಾರು ಹೇಳಿದ್ರಂತೆ, ಹೋಗಿ ಕ್ಯಾಲೆಂಡರ್ ತೊಗೊಂಡು ಬಾ ಅಂತ, ಅದಕ್ಕೆ ಅವ್ರು ಇಲ್ಲಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗ ಅದೇನಿದೆಯೋ ಅದ್ರ ಬಗ್ಗೆ ನಾವು
ಹ್ಞೂ ಹ್ಞೂ
ಆಫೀಸ್ ಅದಕ್ಕೆ ಲೆಟ್ರ್ ಒಂದು ಇಟ್ಟು ಇಲ್ಲಿ ತೋರಿಸ್ಬಿಡ್ರಲ್ಲ.
ಲೆಟರ್ ನಿಮ್ಗೆ ಏನಾರ ಇಲ್ಲಿ ಕೊಟ್ಟಿದ್ದು ಪರ್ಮಿಷನ್ ಇದ್ರೆ ಇದು ಮಾಡಿ.
ಇಲ್ಲ ಸರ್, ಓರಲ್ ಫೋನ್ ಮಾಡಿರ್ತಾರೆ ಸರ್.
ಓರಲ್ಲಿ ಫೋನ್ ಮಾಡ್ರೆ ಹೆಂಗೆ ಇದು ಮಾಡ್ತೀರಿ? ಆಚೆ ನಿಮ್ಮ ಸಾರಿ ಫೋನ್ ಮಾಡಿರಿ, ಓರಲ್ಲಿ ಹೆಂಗೆ ಹೇಳ್ತಾರೆ ನಿಮ್ಮ ಸಾರಿ ಫೋನ್ ಮಾಡಿರಿ. ಅವ್ರ ಸ್ಪೀಕರ್ ಇಡ್ರಿ, ನೀವು ಮಾತಾಡ್ರಿ. KRS ಪಕ್ಷದವ್ರು ಹಿಡ್ದಾರ ಹತ್ರ ಮಾತಾಡ್ರಿ.
ಗಾಡಿ ಮುಗಿದು ಹೋಗ್ಬಿಡ ಯಾಕೆ ಮ್ಯಾಟ್ರ್ ಏನು ಮೇಲ್ ಹಾಕರ್ ನಿಮ್ಗೆ ಇದು ಇರ್ತೈತೆ.
ಇದು ನಾವು ಪ್ರತಿ ಸಲ ಬಾಗಲಕೋಟೆಯಲ್ಲಿ ನಾವು ಹಲವಾರು ಸಾರಿ ಹೇಳಿದ್ದೀವಿ, ಇದ್ರ ಬಗ್ಗೆ ನಾವು ಮನವಿನ ಮಾಡಿದ್ದೀವಿ. ಮಾಡಿದ್ರು ಕೂಡ ಅದೇನಂತಾರಲ್ಲ, ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಥರ ಇದು ಪ್ರತಿ ಸಲ ನಡೀತಾ ಇದೆ. ಇವತ್ತು ಅದನ್ನು ನಾನು ಹಿಡಿತಾ ಇದ್ದೀನಿ. ಇಲ್ಲಿದೆ ಪೂರ್ತಿಯಾಗಿ, ಇದು ನೀವು ನೋಡ್ಬೋದು ಯಾವ ರೀತಿಯಾಗಿ.
ಮತ್ತೆ ಸರ್, ಇಲ್ಲಿ ನಾವು ಮಂಜು ಇಲ್ಲಿ ಕ್ಯಾಲೆಂಡರ್ ಒಂದು ಸರ್ ಡಿಮಾರ್ಟ್ ಬಂದಿದ್ವಿ ಸರ್. ಅವರು ಪ್ರೆಸ್ನವರು
ಪ್ರಶ್ನಾರಲ್ರಿ, KRS ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
KRS ಪಕ್ಷ ಅವರು ಇದು ಮಾಡ್ಯಾರ ಸರ್, ಗಾಡಿ ಹೆಂಗೆ ಬಂದಿರಿ ಏನಂತೇಳಿ ಸರ.
ಅವ್ರ ಸ್ಪೀಕರ್ ಇಡ್ರಿ.
ಅದನ್ನೇ ಹೇಳಿನಿ ಸರ್, ಏನು ನಿಮ್ದು ಅಂದ್ರೆ I D ಇಲ್ಲ, ನಮ್ದು ಇದು ಇಲ್ಲ ಸರ್, I D ಹಾಕೊಂಡು ಅಂತಂದ್ರೆ ಇದಿಲ್ಲ ಸರ್ ಅಂತಂದೆ. ಮತ್ತು ಇವ್ರು ಲಾಗ್ಬುಕ್ ಮಂಜು ಲಾಗ್ಬುಕ್ ಇಲ್ಲ ಅಂತ ಕೇಳಿದ್ರು ಸರ್ ಅವರು. ಹ್ಞೂ ಹೌದು, ಬಂದಿದ್ದು ಅಲ್ಲಿ ಅಲ್ಲೇ ಇತ್ತು ಸರ್, ಆಫೀಸ್ನಾಗ ಬಿಟ್ಟು ಬಂದನ್ರಿ ಅವ.
ಅವ್ರಿಸ್ಬೇಕಾರಿಲ್ರಿ, ಈಗ ಎಲ್ಲ ಜನಕ್ಕೆ ಗೊತ್ತಾಗಲ್ರಿ.
ಇದು ಅಲ್ಲಿ ಸಾಯ್ತು.
ಇಲ್ಲ ಇಲ್ಲ, ಅವ್ರಿಸ್ಬೇಕಾರಿಲ್ರಿ, ಅವ್ರಿಸ್ಬೇಕಾರಿಲ್ರಿ. ಹಲೋ ಹಾಂ ಸರ್, ನಮಸ್ಕಾರ.
ನಮಸ್ಕಾರ ಸಾಹೇಬ್ರೆ. ಈಗ ಅವರು ನಂದು ಪಬ್ಲಿಕೇಶನ್ ಸೆಂಟರ್ ಎಡಿಟರ್ ನಾನು ಯೂನಿವರ್ಸಿಟಿ ಯೂನಿವರ್ಸಿಟಿ ಕ್ಯಾಲೆಂಡರ್ ಮಾಡ್ತಾ ಇದೀವಿ ನಾವು.
ಹಾಂ ರೀ.
ಒಂದು ನಾಲ್ಕೈದು ರೆಫರೆನ್ಸ್ಗೆ ಕ್ಯಾಲೆಂಡರ್ ತರಕ್ ಬಂದಾರ ಅಲ್ಲಿಗೆ.
ಹಾಂ ಸರ್.
ಅಫಿಷಿಯಲಿ ಮನಿ ಕೆಲಸ ಬೇರೆ ಯಾವ್ದು ಕೆಲಸ ಅಲ್ಲ.
ಸರ್, ಆಫೀಸಲ್ಲಿ ಆಫೀಸಲ್ಲಿ ಅಂದ್ರೆ ಇವ್ರು ನಾನು ಹೇಳ್ತೀನಿ ಅನ್ನ ಆಫೀಸಲ್ಲಿ ಬಂದಾರೆ. ಯಾಕಂದ್ರೆ I D card ಹಾಕಿಲ್ಲ. ಯಾಕೆ ಹಾಕಿಲ್ಲ ಅವರು? ಆಫೀಸಲ್ಲಿ ನೀವು ಕಳ್ಸ್ಯಾರಿ, ನೀವು ಮೇಲಧಿಕಾರಿಗಳು, ಅವ್ರಿಗೆ I D card ಹಾಕು ಅಂತ ಹೇಳುವಂಥದ್ದು ಐತ್ರಿ ಸರ? ಮತ್ ಇಲ್ಲ, ನೀವು ಹೇಳ್ತೀರಿ ಸರ, ಅವರು ಆಫೀಸಲ್ಲಿ ಬಂದಾರತ್ತ ನೀವು ಹೇಳತ್ತಾರೆ.
ಅಲ್ಲ, I D card ಹಾಕ್ಬಿಡ್ರಿ ಮತ್ತೆ ನಾವು
ನಾನು ಹೇಳ್ತೀನಿ ಅನ್ನ ಆಫೀಸಲ್ಲಿ ಬಂದಾರ ಇವರು.
ಆತ ಅನ್ಅಫಿಷಿಯಲಿ ಬಂದಿದ್ರೆ ಏನ್ ಮಾಡ್ತೀರಿ ಮಾಡ್ಕೋರಿ. ಅಫಿಷಿಯಲಿ ನಾನು ಯೂನಿವರ್ಸಿಟಿಯಿಂದ ರೆಕಾರ್ಡ್ ಬರೆದು ಅದನ್ನ ಅಫಿಷಿಯಲಿ ಕಳ್ಸಿಕೊಡ್ತೀನಿ.
ಹಾಂ, ಅದು ಐತ್ ಐತಾ ಸರ್ ನಿಮ್ಮ ಕಡೆ ರೆಕಾರ್ಡ್ ಅದಾರ?
ಐತೆ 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 ಐತೆ.
ಹಾಂ, ನಾವು ಏನು ಕೇಳತ್ತದು ಸರ್, ಏನು ಮಾಡ್ಕೋತೀವಿ ಮಾಡ್ಕೋಲ್ರಿ ಸರ. ಇದು ನಮ್ಮ ತೆರಿಗೆ ಏನದ, ನಮ್ಮ ಉದ್ದೇಶ ಏನಂದ್ರೆ ಕೆಲವೊಂದು ನಮ್ಮ ತೆರಿಗೆ ಹಣದಾಗಿರುವಂಥ ವಾಹನವನ್ನು ದುರುಪಯೋಗ ಮಾಡ್ಕೋಬೇಡ ಅನ್ನೋ ನಮ್ಮ ಉದ್ದೇಶ.
ಹಾ,
ನೀವು ಏನು ಮಾಡ್ಕೋತೀರಿ ಮಾಡ್ಕೋ ಅನ್ನೋದು ಅಲ್ಲ ಅಲ್ಲ ನೀವು ಏನು ಮಾಡ್ಕೋತೀರಿ ಮಾಡ್ಕೋ ಅಂತ ಅಂತ ಒಂದು ವರ್ಡನ್ನು ಯೂಸ್ ಮಾಡಬೇಡ ಸರ್.
ಮಾಡಂಗಿಲ್ಲ, ದುರುಪಯೋಗ ಯಾವತ್ತೂ ಮಾಡಂಗಿಲ್ಲ.
ಏನು ಮಾಡ್ಬೇಕು ಅನ್ನೋದು ಅದು ಗೊತ್ತದ ರೀ.
ಅಲ್ಲಲ್ಲ, ಏನ್ ಮಾಡುದಂತ ಹೇಳಲಿಲ್ಲ.
ನೀವು ಅಂದ್ರೆ ಏನು ಮಾಡ್ಕೋತೀರಿ ಮಾಡ್ಕೋರಿ ಅಂತ ಅದು ಲೈವ್ ಐತ್ರಿ, ಫೇಸ್ಬುಕ್ ಲೈವ್ ಐತಿ, ಜನ ನೋಡತ್ತಾರ ನೀವು ಮಾತಾಡತ್ತಿದ್ದ.
ಅಲ್ಲ ಅಲ್ಲ, ಆಯ್ತು, ಅದು ಅಫಿಷಿಯಲಿ ಬಂದಾರೆ,
ಆ ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ಸರ್.
ಅಫಿಷಿಯಲಿ ಬಂದಾರೆ.
ಹಾಂ ರೀ
ಆ ಇದು I D card ಹಾಕ್ಬೇಕಾಗಿತ್ತು ಅವರು, ಈಗ ರುಟೀನಲ್ಲಿ ಇಲ್ಲೆಲ್ಲ ಹಾಕ್ತಿರಂಗಿಲ್ಲ ಅಂತ ಹೇಳಿ ಹಂಗೆ ಬಂದಾರ.
ಸರ. ಹಾಕ್ ಅಲ್ಲ, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ಸರ್.
ಇನ್ಮೇಲೆ ಹಾಕೋತಾರ ತೋರಿ ಅವರು. ನಾನ್ ಶಶಿಕುಮಾರ್ ಅಂತ ಹೇಳಿ,
ತಮ್ಮ ಡಿಸಿಗ್ನೇಷನ್ ಸರ?
ನಾನ್ ಸಂಪಾದಕರು, ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ.
ಓಕೆ ಓಕೆ, ಒಳ್ಳೆ ಸರ. ನೀವು ಹೇಳಾಕತ್ತೀರಿ ಹೊರಗಡೆ ಇದ್ದಾಗ ಇವ್ರು I D card ಹಾಕುವಂಗಿಲ್ಲ ಹಂಗಿಂಗತ್ತ. ದಯವಿಟ್ಟು I D card ಹಾಕೋದನ್ನ ರೂಲ್ಸ್ ಐತ್ರಿ.
ಹಾಕಿ ಕಳಿಸ್ತೇವೆ ನೋಡ್ರಿ, ಇದು ಹಾಕಿ ಕಳಿಸ್ತೇವೆ.
ಈ ಥರ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಈಗ ನೀವು ಏನು ಮಾಡ್ಕೋತೀರಿ ಅಂದ್ರೆ ಸರ, ನಾವೀಗ ಅದು ನಿಮ್ಮ ಕಡೆ ಡಾಕ್ಯುಮೆಂಟ್ಸ್ ಅದಾವ್ರಿ ಎಲ್ಲಾನು. ನಾವು ಸರ್ಕಾರಿ ವಾಹನ ದುರುಪಯೋಗ ಅಂತ ಹೇಳಿ ಒನ್ ಒನ್ ಟೂ ಫೋನ್ ಮಾಡಿ ಅದನ್ನು ನಾವು ಅಲ್ಲಿ ಕಳಿಸ್ತೀವಿ ರೀ. ಅದು ಏನು ನಿಮ್ಮ ಎನ್ಕ್ವೈರಿ ಮಾಡ್ತಾರೋ ಅದಾದ ತಕ್ಷಣ ಅಲ್ಲಿ ಡಾಕ್ಯುಮೆಂಟ್ಸನ್ನು ಸಲ್ಲಿಸ್ರಿ sir, ಅಲ್ಲಿ ಸಲ್ಲಿಸ್ರಿ ಸರ್.
ಹಾ, right right, okay okay okay.
Okay, ಇದು ನೋಡ್ರಿ, ಮೇಲಧಿಕಾರಿಗಳು ನನ್ನ ಜೋಡಿ ಮಾತಾಡಿದಾಗ I D card ಹಂಗೆ ಅಣ್ಣ ಆಫೀಸಲ್ಲಿ ಅಂತ ನಾವು ಹೇಳ್ತೀವಿ, ಆಫೀಸಲ್ಲಿ ಬಂದಾರ್ತ ಇವ್ರು ಹೇಳ್ತಾರೆ. ಅದಕ್ಕಾಗಿ ಸರ್ ತಡೀರಿ ಸರ್, ಸರ್ ದಯವಿಟ್ಟು ಅದನ್ನು ಒನ್ ಒನ್ ಫೋ ಫೋನ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ರೀ. ಆನಂತರ ಒನ್ ಒನ್ ಟೂ ಫೋನ್ ಮಾಡ್ತು, ನಾವು ಹ್ಯಾಂಡ್ ಓವರ್ ಮಾಡ್ತೀವಿ. ಆಮ್ಯಾಗ ನೀವು ಏನು ಡಾಕ್ಯುಮೆಂಟ್ಸ್ ಅದಾವು ಏನು ಅದಾವು ನೀವು ಕೊಟ್ಟು ಒಂದು ಹೋಗ್ರಿ. ಇದು ಬಾಗಲಕೋಟೆಯಲ್ಲಿ ನಡೀತಾ ಇರುವಂಥ ನಿಜವಾದ ದೃಶ್ಯ. ಸರ್ಕಾರಿ ವಾಹನವನ್ನು ಅವರು ಆಫೀಸವ್ರವ್ರು ಹೇಳ್ತಾ ಇದ್ದಾರೆ, ಇಲ್ಲ ಇವರು ಆಫೀಸ್ ವಿಷಯಕ್ಕೆ ಬಂದಿದ್ದಾರಂತ. ಆನ್ ಡ್ಯೂಟಿಯಲ್ಲಿದ್ದರೆ, ಆಫೀಸ್ ವಿಷಯದಲ್ಲಿದ್ದರೆ ಅವರು I D ಕಾರ್ಡನ್ನು ಹಾಕಬೇಕು. I D card ಹಾಕಿಲ್ಲ, ಮತ್ತು ಅದೇ ಥರನಾಗಿ ಲಾಗ್ ಬುಕ್ ಕೂಡ ಕೂಡ ಇಲ್ಲ. ಅದಕ್ಕೆ ನಾವು ಇದನ್ನು ಒನ್ ಒನ್ ಟೂ ಫೋನ್ ಮಾಡಿ ಅವ್ರನ್ನ ಕರೆಸಿ ಈ ಗಾಡಿಯನ್ನು ಅವ್ರಿಗೆ ಒಪ್ಪಿಸ್ತೀವಿ. ಅವ್ರೇನು ಹೇಳ್ತಾರೋ ಮುಂದಿನ ನಿರ್ಣಯ ಅವ್ರು ಮಾಡ್ಕೋತಾರೆ.